Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸೆ ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ಮತ್ತೆ ಸೂರ್ಯ ಇಬ್ರು ಪ್ಲಾನ್ ಮಾಡಿ ಅಜ್ಜಿ ಬರ್ಡೇಗೆ ಏನಾದ್ರೂ ಒಡವೆ ಮಾಡಿಸ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ದುಡ್ಡು ಏನ್ ಮಾಡೋದಂತ ಸೂರ್ಯ ಕೇಳುವಾಗ, ಹೇಗೂ ನಾನು ಒಡವೆ ಇದೆಯಲ್ಲ ಅತ್ತೆ ಹತ್ರ, ಅದೇ ಅಜ್ಜಿ ಕೊಟ್ಟಿರೋದು, ಅದನ್ನ ಅತ್ತೆ ಹತ್ರ ಈಸ್ಕೊಂಡು ಅಜ್ಜಿಗೆ ಬೇರೆ ಒಡವೆ ತಗೊಂಡೋಗ್ ಕೊಡೋಣ ಅಂತ ಮೀನಾ ಕೇಳ್ತಾಳೆ. ಅಯ್ಯೋ, ಆ ಸಕ್ಕರೆ ಹತ್ರ ಮಾತ್ರ ಬೇಡ, ಸುಮ್ನೆ ನೀನ್ ಆಲ್ರೆಡಿ ಶಬ್ದ ಬೇರೆ ಹಾಕಿದ್ಯಾ ಅವ್ರ ಹತ್ರ, ಮತ್ತೆ ಹೋಗಿ ವಾಪಸ್ ಕೇಳಿದ್ರೆ ನಮ್ಗೆ ಮರ್ಯಾದೆ ಎಲ್ಲ ತೆಗಿತಾರೆ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ, ಆ ತರ ಎಲ್ಲ ಏನು ಇಲ್ಲ, ನಮ್ಗೋಸ್ಕರ ಏನ್ ನಾವ್ ಕೇಳ್ತಾ ಇಲ್ಲ ಅಲ್ಲ, ಅಜ್ಜಿಗೋಸ್ಕರ ಅಲ್ವಾ ಕೇಳ್ತಾ ಇರೋದು, ನಾವು ಮಾವನ ಹತ್ರ ಹೋಗಿ ಮಾತಾಡೋಣ ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತು, ನೀನ್ ಇಷ್ಟೆಲ್ಲ ಹೇಳ್ತಾ ಇದೀಯ ಅಂದ್ಮೇಲೆ ಅದೇನಾಗುತ್ತೋ ನೋಡೋಣ ಬಾ ಅಂತ ಹೇಳಿ ರಂಗನಾಥ್ ಹತ್ರ ಬರ್ತಾರೆ. ಮೀನಾ, ಆ ವಿಷಯ ಏನೋ ಹೇಳ್ಬೇಕಂದಲ್ಲ ಹೇಳು ಅಂತ ಸೂರ್ಯ ಹೇಳ್ತಾನೆ. ಮಾವ, ನಂದು ಅತ್ತೆ ಹತ್ರ ಒಡವೆ ಇದೆಯಲ್ಲ, ಅದು ಬೇಕಾಗಿತ್ತು, ಅಜ್ಜಿಗೆ ಏನಾದ್ರೂ ಕೊಡ್ಸೋಣ ಅಂತ ಮೀನಾ ಕೇಳ್ತಾಳೆ. ಅದು ನಿನ್ನ ಒಡವೆನಮ್ಮ, ಡೈರೆಕ್ಟ್ ಆಗಿ ಕೇಳಿ ನೀನೇ ಇಸ್ಕೊಂಡ್ರೆ ಆಯ್ತು, ಅದಕ್ಕೆ ಇಷ್ಟೊಂದು ಬಿಟ್ಕೆ ಹಾಕೋ ಅವಶ್ಯಕತೆ ಎಲ್ಲ ಏನಿದೆ ಅಂತ ರಂಗನಾಥ್ ಹೇಳ್ತಾರೆ. ಇಲ್ಲ ಮಾವ, ಅದು ನೀವೇ ಕೇಳಿ ಈಸ್ಕೊಡಿ ಅಂತ ಮೀನಾ ಹೇಳ್ತಾಳೆ. ಆಯ್ತಮ್ಮ, ಶಾಂತಿ ಬಂದ ತಕ್ಷಣ ಮಾತಾಡಿ ನಾನು ನಿನ್ಗೆ ಒಡವೆ ಇಸ್ಕೊಡ್ತೀನಿ ಅಂತ ರಂಗನಾಥ್ ಹೇಳ್ತಾರದ್ನ ಮನೋಜ್ ಕೇಳಿಸ್ಕೊಂಡು ಶಾಂತಿ ಹತ್ರ ಓಡ್ ಬರ್ತಾನೆ. ಈ ಕಡೆ ಶಾಂತಿ ನಡೆದಿರೋ ವಿಷಯನೆಲ್ಲ ಕಸ್ತೂರಿಗೆ ಹೇಳಿ ಈ ತರ ಒಡವೆ ತಗೊಂಡೋಗಿ ಅಡ ಇಟ್ಟಿದ್ದಾನೆ ಅಂತ ಹೇಳುವಾಗ ಕಸ್ತೂರಿ, ಈ ವಿಷಯ ಏನಾದ್ರೂ ನಿಮ್ ಮನೆ ಗೊತ್ತಾದ್ರೆ ಏನ್ ಕತೆ ಅಂತ ಕೇಳ್ತಾರೆ. ಏನಾಗ್ಬಿಡುತ್ತೆ, ಅವರು ಶಪಥ ಮಾಡಿದ್ದಾರೆ, ಇವಾಗ ಸದ್ಯಕ್ಕಂತೂ ಅವರು ಒಡವೆ ಕೇಳಲ್ಲ, ಇನ್ 6 ತಿಂಗಳು ಬಿಟ್ಕೊಂಡ್ ಕೇಳ್ತಾರೆ ಅಂತಾನೆ ಇಟ್ಕೋ, ಅಷ್ಟ್ರಲ್ಲಿ ನನ್ ಮಗ ಬಿಡ್ಸ್ಕೊಡ್ತಾನೆ, ಅದನ್ನ ತಗೊಂಡೋಗ್ ನಾನು ಅಲ್ಲೇ ಇಟ್ಬಿಟ್ಟಿರ್ತೀನಿ ಅಂತ ಶಾಂತಿ ಹೇಳ್ತಾರೆ. ಆದ್ರೂ ಶಾಂತಿ, ಬಲೇ ಧೈರ್ಯ ನಿನ್ಗೆ, ಇಷ್ಟೆಲ್ಲ ಆದ್ರೂ ನಿಂಗೆ ಎಷ್ಟು ಧೈರ್ಯ ಇದೆ ನೋಡು, ನಿನ್ ಮಗನ್ ಮೇಲೆ ಎಷ್ಟು ನಂಬಿಕೆ ಇದೆ ನೋಡು ಅಂತ ಕಸ್ತೂರಿ ಹೇಳ್ತಾರೆ. ಧೈರ್ಯ ಏನೇ ಬಂತು, ಒಡವೆ ವಸ್ತ್ರ ಎಲ್ಲ ಮಾಡ್ಸೋದು ಇಂಥ ಸಂದರ್ಭಕ್ಕೆ ಉಪಯೋಗ ಆಗ್ಲಿ ಅಂತಾನೆ ಅಲ್ವಾ ಅಂತ ಶಾಂತಿ ಹೇಳ್ತಾರೆ. ಅದು ತಾವು ಮಾಡ್ಸಿರೋ ಒಡವೆನ ಅಡ ಇಡುವಾಗ ಯೋಚನೆ ಮಾಡ್ಬೇಕು, ಕಂಡವ್ರ ಒಡವೆನ ಅಡ ಇಡುವಾಗ ಅಲ್ಲ ಅಂತ ಕಸ್ತೂರಿ ಹೇಳ್ತಾರೆ. ಅದೇನೆ ಅದು ಪದೇ ಪದೇ ಅದನ್ನೇ ಹೇಳ್ತಾ ಇದೀಯಾ, ಹೇಳಿಲ್ವಾ ನಾನು ನನ್ ಮಗ ಬಿಡ್ಸ್ಕೊಡ್ತಾನಂತ? ಅಡ್ಮಾನ ಚಿನ್ನ ಅವಮಾನ ತಡೆಯೋ ದೇವ್ರಿದ್ದಂಗೆ, ಏನೂ ಆಗಲ್ಲ, ನೀನ್ ಸುಮ್ನೆ ಇರು ಅಂತ ಶಾಂತಿ ಹೇಳ್ತಾ ಇದ್ದಂಗೆ ಮನೋಜ್ ಓಡ್ ಬರ್ತಾನೆ. ಅಮ್ಮ ಮುಗ್ದೋಯ್ತಮ್ಮ, ಎಲ್ಲ ಮುಗ್ದೋಯ್ತು, ನೀನಂತೂ ಫಿನಿಶೇ ಆಗ್ಬಿಟ್ಟೆ, ನಿನ್ ಕತೆ ಅಂತೂ ಮುಗ್ದೇ ಹೋಯ್ತು ಅಂತ ಮನೋಜ್ ಹೇಳ್ತಾನೆ. ಅಯ್ಯೋ ಪಾಪ್ ಮುಂಡೆದೆ, ಅದೇನ್ ಬೊಗಳ್ತಾ ಇದೀಯಾ, ಸರಿಯಾಗಿ ಬೊಗ್ಳು ಅಂತ ಶಾಂತಿ ಹೇಳ್ತಾರೆ. ಅದೇ ಅಮ್ಮ, ಅಪ್ಪ ಸೂರ್ಯ ನಿನ್ನ ಹತ್ರ ಇತ್ತಲ್ಲಮ್ಮ ಅಜ್ಜಿ ಒಡವೆ, ಅದು ಬೇಕು ಅಂತ ಅಪ್ಪನ ಹತ್ರ ಮೀನಾ ಸೂರ್ಯ ಕೇಳ್ತಾ ಇದ್ರು, ಅಪ್ಪ ಶಾಂತಿ ಮನೆಗ್ ಬಂದ ತಕ್ಷಣ ಅದನ್ನ ಕೊಡ್ಸಿಸ್ತೀನಿ ಅಂತ ಹೇಳ್ಬಿಟ್ಟಿದಾರಮ್ಮ ಅಂತ ಮನೋಜ್ ಹೇಳ್ತಾನೆ. ಅಲ್ಲ ಕಣೋ, ಈಗ ಯಾಕಂತೆ ಅವ್ರಿಗೆ ಆ ಒಡವೆ ಅಂತ ಶಾಂತಿ ಕೇಳ್ತಾರೆ. ಅಯ್ಯೋ ಅದೆಲ್ಲ ನಂಗೇನ್ ಗೊತ್ತು ಅಂತ ಮನೋಜ್ ಹೇಳ್ತಾನೆ. 6 ತಿಂಗಳು ಟೈಮ್ ಇದೆ ಅಂತ ಹೇಳಿ 6 ನಿಮಿಷನೂ ಆಗ್ಲಿಲ್ವಲ್ಲ ನಿಂದು ಅಂತ ಕಸ್ತೂರಿ ಹೇಳ್ತಾರೆ. ಸುಮ್ನಿರ ನೀನು, ಏ ಮನೋಜ್ ಅದೆಂತ ಜಾತ್ಕನೋ ನಿಂದು, ಮುಟ್ಟಿದ್ರೆ ಸಾಕು ನನ್ನನ್ನೇ ಸುಡ್ತೀಯಲ್ಲೋ ಅಂತ ಶಾಂತಿ ಹೇಳಿದ್. ನಿನ್ನ ನೀನು ಹೇಗಮ್ಮ ಕಾಪಾಡ್ಕೋತೀಯ, ಮನೆಯಲ್ಲಿ ಏನಾದ್ರು ಈ ಸತ್ಯ ಗೊತ್ತಾದ್ರೆ ನಿನ್ ಪರಿಸ್ಥಿತಿ ಏನಾಗುತ್ತಂತ ಯೋಚನೆ ಮಾಡ್ತಾ ಇದೀನಿ ನಾನು ಅಂತ ಮನೋಜ್ ಹೇಳಿದ್ದೆ. ಶಾಂತಿಗ್ ತುಂಬಾನೇ ಕೋಪ ಬಂದು ಮನೋಜ್ಗೆ ಹಿಗ್ಗ ಮುಗ್ಗ ಬಾರಿಸ್ತಾರೆ. ನೋಡು, ಮೊದ್ಲು ಅಡ ಇಟ್ಟಿರೋ ಒಡವೆ ಅಂತಂದು ನನ್ ಕೈಲ್ ಕೊಡು ಅಂತ ಶಾಂತಿ ಹೇಳ್ತಾರೆ. ಒಡವೆ ಇದ್ರೆ ತಾನೇ ನಮ್ಮ ತರೋದು, ಅಷ್ಟು ಒಡವೆ ಅಡ ಇಟ್ರೆ ಅಷ್ಟು ದುಡ್ಡು ಬರಲ್ಲ ಅಂದ್ರು, ಅದಕ್ಕೆ ನಾನು ಅದನ್ನ ಮಾರ್ಬಿಟ್ಟೆ ಅಂತ ಮನೋಜ್ ಹೇಳಿದ್ದೆ. ಶಾಂತಿಗೆ ಇನ್ನ ಕೋಪ ಜಾಸ್ತಿ ಆಗುತ್ತೆ, ಮತ್ತೆ ಚೆನ್ನಾಗಿ ಹೊಡಿಯೋಕ್ ಸ್ಟಾರ್ಟ್ ಮಾಡ್ತಾರೆ. ಮನೋಜ ಚಿನ್ನದ ಅಂಗಡಿಯವನು ಫೋನ್ ಮಾಡಿ, ಸರ್ ನಾನ್ ಚಿನ್ನನ ಅಡ ಇಟ್ಟಿದ್ನಲ್ಲ, ಆ ಚಿನ್ನ ನನ್ಗೆ ಇವಾಗ ಬೇಕಿತ್ತು ಅಂತ ಕೇಳ್ತಾನೆ. ನೀವೆಲ್ರಿ ಅಡ ಇಟ್ಟಿದ್ರಿ, ನೀವು ಮಾರಿದ್ದಲ್ವಾ, ಅದನ್ನ ನಾವೇನಕ್ಕೆ ಇಟ್ಕೊಂತೀವಿ, ಅದನ್ನ ಆಲ್ರೆಡಿ ಕರಗಿಸಿ ಬಿಸ್ಕೆಟ್ ಮಾಡಾಯ್ತು ಅಂತ ಚಿನ್ನದ ಓನರ್ ಹೇಳಿದ್ದೆ. ಮನೋಜ್ ಶಾಂತಿಗೆಲ್ಲ ತುಂಬಾನೇ ಶಾಕ್ ಆಗುತ್ತೆ. ಏನ್ ಮಾಡೋದಂತ ಗೊತ್ತಾಗ್ದೆ ಅದೇ ತರ ಇರೋ ಬಳೆ ಮತ್ ಸರ ಎಲ್ಲಾನು ರೋಲ್ ಗೋಲ್ಡ್ ತಗೊಂಡೋಗಿ ಮನೆಗ್ ಕೊಡ್ತಾರೆ. ಈ ಕಡೆ ಸೂರ್ಯ ಮತ್ತೆ ಮೀನಾ ಇಬ್ರು ಅಜ್ಜಿಗೆ ಚೈನ್ ತಗೊಳಕ್ಕೆ ಅಂತೇಳಿ ಚಿನ್ನದ ಅಂಗಡಿಗೆ ಬರ್ತಾರೆ. ಅಣ್ಣ, ನಮ್ಗೆ ಎರಡೆಳೆ ಚೈನ್ ಬೇಕಾಗಿತ್ತು ಅಂತ ಮೀನಾ ಕೇಳಿಸ್ದೆ. ಚಿನ್ನದ ಅಂಗಡಿಯವರು ಒಡವೆ ಎಲ್ಲ ತೋರಿಸ್ತಾರೆ. ಮೀನಾ ಫೈನಲಿ ಒಂದ್ ಚೈನ್ ಸೆಲೆಕ್ಟ್ ಮಾಡಿ ಎಷ್ಟಿದೆ ಅಂತ ಕೇಳ್ತಾರೆ. ಇದು 3 ಲಕ್ಷ ಆಗುತ್ತೆ ಮೇಡಮ್ ಅಂತ ಚಿನ್ನದ ಅಂಗಡಿಯವ್ರು ಹೇಳ್ತಾರೆ. ಸರಿ ಆಯ್ತು, ಇದು ಎಷ್ಟು ಬರುತ್ತೆ ಅಂತ ನೋಡಿ ಅಂತ ಮೀನಾ ಹತ್ರ ಇರೋ ಒಡವೆನೆಲ್ಲ ಚಿನ್ನದ ಅಂಗಡಿಯವ್ರಿಗೆ ಕೊಡ್ತಾಳೆ. ಅವರೆಲ್ಲ ಚೆಕ್ ಮಾಡಿ ಇದು ರೋಲ್ಡ್ ಗೋಲ್ಡ್ ಅಂತ ಚೆಕ್ ಮಾಡಿರೋ ಬಂದು ಓನರ್ ಹತ್ರ ಹೇಳ್ತಾನೆ, ಏನ್ ಸರ್, ಆ ಚಿನ್ನಕ್ಕೆ 3 ಲಕ್ಷ ಬರುತ್ತಲ್ವಾ, ಈ ಚೈನ್ ನಾವು ತಗೋಬೋದಲ್ವಾ ಅಂತ ಸೂರ್ಯ ಕೇಳುವಾಗ, ಏನ್ರಿ ಆಟ ಆಡ್ತಾ ಇದೀರಾ, ಡೂಪ್ಲಿಕೇಟ್ ಒಡವೆ ಕೊಟ್ಟು ಚಿನ್ನದ ಒಡವೆ ತಗೊಳ್ಳೋಣ ಅಂತ ಪ್ಲಾನ್ ಮಾಡ್ತಾ ಇದೀರಾ ಅಂತೇಳಿ ಚಿನ್ನದ ಅಂಗಡಿ ಅವರು ಚೆನ್ನಾಗಿ ಬೈ. ಮೀನಾ ಮತ್ತೆ ಸೂರ್ಯ ಇಬ್ರು ಅಂಗಡಿಯಿಂದ ಈಚೆ ಹಾಕ್ತಾರೆ. ಸೂರ್ಯ ಮತ್ತೆ ಮೀನಾಗೆ ದೊಡ್ಡ ಶಾಕ್ ಆಗಿ ಏನ್ ನಡೀತಾ ಇದೆ ಇಲ್ಲಿ ಅಂತಾನೆ ಅರ್ಥ ಆಗಲ್ಲ. ಅದೇ ಬೇಜಾರ್ನಲ್ಲಿ ಅಜ್ಜಿ ಊರ್ಗ್ ಹೋಗ್ತಾರೆ. ಅಲ್ಲಿ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಸ್ಟಾರ್ಟ್ ಆಗಿರುತ್ತೆ. ಎಲ್ರು ಅಜ್ಜಿಗೆ ವಿಶ್ ಮಾಡಿ ತುಂಬಾನೇ ಖುಷಿ ಖುಷಿಯಾಗಿರ್ತಾರೆ. ಆದ್ರೆ ಮೀನಾ ಮತ್ತೆ ಸೂರ್ಯ ಮಾತ್ರ ತುಂಬಾನೇ ಬೇಜಾರ್ನಲ್ಲೇ ಇರ್ತಾರೆ. ಮಕ್ಳಿಗೆ ಅವ್ರ ಅಪ್ಪ ಅಮ್ಮನ ಹುಟ್ಟುಹಬ್ಬನೇ ನಿಜವಾದ ದೊಡ್ಡ ಖುಷಿ ಅಮ್ಮ ಅಂತ ರಂಗನಾಥ್ ಹೇಳ್ತಾರೆ. ನನ್ ಮನ್ಸಿಗೆ ಹತ್ರ ಆಗುವಂತ ಗಿಫ್ಟ್ ನ ಯಾರ್ ಕೊಡ್ತಾರೋ ಅವ್ರಿಗೆ ನನ್ ಕಡೆಯಿಂದ ಒಂದ್ ಗಿಫ್ಟ್ ಸಿಗುತ್ತೆ ಅಂತ ಅಜ್ಜಿ ಹೇಳಿದ್ದೆ. ಇವ್ರ್ ಗಿಫ್ಟ್ ಕೊಟ್ರಂತೂ ಚಿಕ್ಕದಾಗಂತೂ ಕೊಡಲ್ಲ, ಗಿಫ್ಟ್ ಅಂತೂ ದೊಡ್ಡದಾಗೆ ಇರುತ್ತೆ ಅಂತ ಶಾಂತಿ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.